ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥಕ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಕೆಂಪಾಂಬುದ್ಧಿ ಕೆರೆಯ ಶ್ರೀ ಬಂಡಿ ಮಹಾಕಾಳಿ ಅಮ್ಮನವರ ದೇವಾಲಯಕ್ಕೆ ಬಂದಿದ್ದೇವೆ. ಇದು ಕೆಂಪೇಗೌಡ ನಗರ, ಬೆಂಗಳೂರಿನಲ್ಲಿದೆ. ನೋಡಿ, ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ಅಮ್ಮನವರ ದರ್ಶನಕ್ಕೆ ಜನ ಜಾತ್ರೆ ಹರಿದು ಬರ್ತಾ ಇದೆ. ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಶ್ರೀ ಅಮ್ಮನವರ ದರ್ಶನ ಪಡೆಯಲು ಬರುತ್ತಿದ್ದಾರೆ. ಅಮಾವಾಸ್ಯೆ ಹುಣ್ಣಿಮೆಯಂದು ಹೀಗೆ ಭಕ್ತ ಸಾಗರ ಹರಿದು ಬರುತ್ತದೆ ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯಲ್ಲೂ. ಇಂದು ವಿಶೇಷವಾಗಿ ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಶ್ರೀ ಅಮ್ಮನವರ ದರ್ಶನವನ್ನು ಪಡೆಯಲು ಬಂದಿದ್ದಾರೆ. ನೋಡಿ, ಕೆಲವರು ಹೊರಗಡೆ ಕೂಡ ಕೈ ಮುಕ್ಕೊಂಡು ಮನೆಗೆ ತೆರಳುತ್ತಿದ್ದಾರೆ. ತುಂಬ ಕ್ಯೂ ಇದೆ. ಜಿಂಕೆ ಪಾರ್ಕಿಂದ ಮುಂದಕ್ಕೆ ಹೋಗಿದೆ ಅಮ್ಮನವರ ದರ್ಶನದ ಕ್ಯೂ ಲೈನ್. ಅಷ್ಟು ಜನ ಬರ್ತಿದ್ದಾರೆ. ನೀವೇನಾದ್ರು ಜಿಂಕೆ ಪಾರ್ಕ್ ನೋಡಿದರೆ ನಿಮಗೆ ಗೊತ್ತಾಗುತ್ತದೆ ಕ್ಯೂ ಎಲ್ಲಿ ತನಕ ಹೋಗಿದೆ, ಎಷ್ಟು ಕಿಲೋಮೀಟ್ರ್ ಹೋಗಿದೆ ಅಂತ. ಇದು ಅಮ್ಮನವರ ದೇವಾಲಯದ ಹೊರಗಡೆ ಇರುವ ಕ್ಯೂ. ಮುಂದೆ ಸ್ಕಿಪ್ ಮಾಡಿದ ವಿಡಿಯೋ ನೋಡಿ, ಹೊರಗಡೆ ರಸ್ತೆಯಲ್ಲಿ ಎಷ್ಟು ಕ್ಯೂ ಇದೆ ಅಂತ ತೋರಿಸ್ತಿದ್ದೀವಿ. ಇನ್ನು ಅಮ್ಮನವರ ದೇವಾಲಯದ ಒಳಗಡೆ ಎಷ್ಟು ಕ್ಯೂ ಇದೆ ಅಂತ ಗೆಸ್ ಮಾಡ್ಕೊಳ್ಳಿ. ಅಲ್ಲಿ ಒಂದು ಚೌಟ್ರಿ ಥರ ಇದೆ, ಅಲ್ಲೂ ಕೂಡ ತುಂಬಿರ್ತಾರೆ ಕ್ಯೂ. ಎಷ್ಟು ಲೈನ್ ಮಾಡಿರ್ತಾರೆ, ತುಂಬ ಅತ್ಯಧಿಕ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಕೆಲವರೆಲ್ಲ ಹೊರಗಡೆನೆ ಬಂದು ಹಾಗೆ ನಮಸ್ಕಾರ ಹಾಕ್ಕೊಂಡು ಕೂಡ ಕೆಲವರು ಕ್ಯೂ ನೋಡ್ಬಿಟ್ಟು ಮನೆಗೆ ಹೋಗಿದ್ದಾರೆ. ಕೆಲವರು ಎಷ್ಟೇ ಹೊತ್ತಾದರೂ ತಾಯಿಯವರ ದರ್ಶನ ಪಡೆಯಲು ಕ್ಯೂ ಸಾಲಲ್ಲಿ ನಿಂತಿದ್ದಾರೆ. ಒಂದು 5 ಅವರ್, 5ರಿಂದ 6 ಅವರ್ ಆಗ್ಬೋದು ಅಮ್ಮನವರ ದರ್ಶನ ಪಡೆಯಲು ಕ್ಯೂ ಅಲ್ಲಿ ನಿಂತ್ಕೋಬೇಕಾಗುತ್ತದೆ. ಅಮಾವಾಸ್ಯೆ ಹುಣ್ಣಿಮೆ ದಿನದಂದು ಬಂದರೆ ಅಮ್ಮನವರ ಗರ್ಭಗುಡಿಗೆ ಬಿಡ್ತಾರೆ. ಅಲ್ಲಿ ತಾಯಿಗೆ ಗಂಗೆ ಅಭಿಷೇಕ ನಡೆಯುತ್ತಾನೇ ಇರುತ್ತದೆ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಸುಮಾರು ರಾತ್ರಿ 8ರಿಂದ 9 ಗಂಟೆ ತನಕ ಗಂಗೆ ಅಭಿಷೇಕ ಅಮ್ಮನವ್ರಿಗೆ ಮಾಡ್ತಾರೆ. ಗರ್ಭಗುಡಿಗೂ ಬಿಡ್ತಾರೆ. ಅಲ್ಲಿ ಅಮ್ಮನವರ ಪಾದ ಮುಟ್ಟಿ ನಮಸ್ಕಾರ ಮಾಡ್ಬೋದು. ಅಲ್ಲಿ ಅಭಿಷೇಕದ ನೀರು ನಮ್ಮ ತಲೆ ಮೇಲೆ ಬೀಳುತ್ತದೆ. ಅದುವೇ ನಮ್ಮ ಸೌಭಾಗ್ಯ ಹಾಗೂ ಅಮ್ಮನವರ ಆಶೀರ್ವಾದ ಕೂಡ ನಮಗೆ ಸಿಗುತ್ತದೆ. ನೋಡಿ, ಹೊರಗಡೆ ಎಷ್ಟು ಜನ ಭಕ್ತಾದಿಗಳು ಬಂದಿದ್ದಾರೆ. ಅವರ ಗಾಡಿಗಳು, ಬೈಕಲ್ಲೆಲ್ಲ ನಿಂತಿದೆ. ಇದು ಅಮ್ಮನವರ ದೇವಾಲಯದ ಎದುರುಗಡೆಯ ಪ್ರದೇಶ. ದರ್ಶನ ಪಡ್ಕೊಂಡು ಇಲ್ಲಿಗೆ ತೆರಳುತ್ತಿದ್ದಾರೆ ಭಕ್ತಾದಿಗಳು. ಆಟೋ ಪೂಜೆ ಎಲ್ಲ ಇಲ್ಲೇ ಮಾಡ್ತಿದ್ದಾರೆ. ನೋಡಿ, ಆ ಕಡೆಯಿಂದ ಬರ್ತಾ ಇರೋರೆಲ್ಲ ಅಮ್ಮನವರ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಕಾರು ಗಾಡಿಗಳಲ್ಲಿ 2 ವೀಲು 4 ವೀಲಲ್ಲೆಲ್ಲ ಬಂದು ನಿಲ್ಲಿಸಿದ್ದಾರೆ ಭಕ್ತಾದಿಗಳು. ಗೌರಿ ಗಣೇಶ ನೋಡಿ ಹೋಗ್ತಿದ್ದಾರೆ. ನಾವು ಎಲ್ಲ ಬಂದಿದ್ವಿ, ತುಂಬ ರಶ್ ಇರೋದ್ರಿಂದ ಹೊರಗಡೆನೆ ತಾಯಿಗೆ ನಮಸ್ಕಾರ ಮಾಡ್ಕೊಂಡ್ವಿ. ಎದುರುಗಡೆ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಾಲಯ ಇದೆ. ಅಲ್ಲೂ ಕೂಡ ಇಂದು ದೇವಾಲಯ ತೆರೆದಿದ್ದಾರೆ. ಭಕ್ತಾದಿಗಳು ಅಲ್ಲೂ ಕೂಡ ಸ್ವಾಮಿಯ ದರ್ಶನ ಪಡೆದುಕೊಳ್ಳುತ್ತಿದ್ದಾರೆ. ನೋಡಿ, ಇದೇ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಾಲಯ, ಪ್ರಳಯ ಕಾಲದ್ದು ತುಂಬ ಶಕ್ತಿಯುತವಾದ ದೇವಾಲಯ. ನೋಡಿ, ಗಣೇಶ ವಿಡಿಯೋ ಮಾಡ್ತಾವ್ರೆ. ನೋಡಿ, ದೇವಾಲಯದ ಹೊರಗಡೆ ನೋಡಿ, ಇಲ್ಲಿ ಎಷ್ಟು ಜನ ಕ್ಯೂ ಅಲ್ಲಿ ನಿಂತಿದ್ದಾರೆ. ಇಲ್ಲಿಂದ ಸಾಲು ಮುಂದೆ ಹೋಗಿ ಜಿಂಕೆ ಪಾರ್ಕ್ ಇದೆಯಲ್ಲ, ಅಲ್ಲಿಂದ ಮುಂದಕ್ಕೆ ಈ ಕ್ಯೂ ಲೈನ್ ಹೋಗುತ್ತೆ. ನೋಡಿ, ಜನವೋ ಜನ, ಜನ ಜಾತ್ರೆನೇ ನಡೀತಾ ಇದೆ. ಅಮ್ಮನವರ ದೇವಾಲಯ ಮುಂದೆನೇ ತೆಂಗಿನಕಾಯಿ ಪೂಜೆ ಎಲ್ಲ ಇಲ್ಲೇ ಮಾಡ್ತಾ ಇದ್ದಾರೆ. ಹಾಗೂ ದೀಪ ಕೂಡ ಬೆಳಗುತ್ತಿದ್ದಾರೆ ಭಕ್ತಾದಿಗಳು. ನೋಡಿ, ಕ್ಯೂ ಅಲ್ಲೆಲ್ಲ ಭಕ್ತಾದಿಗಳು ಸರತಿಯ ಸಾಲಿನಲ್ಲಿ ನಿಂತಿದ್ದಾರೆ. ಈಗ ಎಷ್ಟುದ್ದ ಕ್ಯೂ ಹೋಗುತ್ತೆ ಸ್ವಲ್ಪ ದೂರದ ತನಕ ತೋರಿಸ್ತೀವಿ ನೋಡಿ. ನೋಡಿ, ಕ್ಯೂ ಯಾವ ರೀತಿ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಂತಿದ್ದಾರೆ ಅಂತ. ಈ ಕ್ಯೂ ಇನ್ನು ಜಿಂಕೆ ಪಾರ್ಕಿಂತ ಮುಂದೆ ಹೋಗಿದೆ ಅನಿಸುತ್ತೆ, ಅಷ್ಟು ಕ್ಯೂ ಇದೆ. ಅಲ್ಲಲ್ಲಿ ಗೇಟ್ಗಳಾಕಿ ಭಕ್ತಾದಿಗಳಿಗೆ ಕ್ಯೂ ಸಾಲಿನಲ್ಲಿ ಹೋಗಲು ಅನುಕೂಲ ಕೂಡ ಮಾಡಿಕೊಟ್ಟಿದ್ದಾರೆ. ನೋಡಿ, ಶ್ರೀ ಬಂಡಿ ಮಹಾಕಾಳಿ ಅಮ್ಮನವರ ಶಕ್ತಿ ಎಷ್ಟಿದೆ ನೋಡಿ. ತಾಯಿಯ ದರ್ಶನ ಪಡೆಯಲು ಜನಗಳು ಕಿಲೋಮೀಟರ್ ಗಟ್ಟಲೆ ಸಾಲಿನಲ್ಲಿ ನಿಲ್ಲುತ್ತಾರೆ. ನೋಡಿ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿ ಕೂಡ ಇದೆ. ಜೈ ಅಪ್ಪು ಬಾಸ್ಗೆ. ನಾವು ಇಲ್ಲಿ ತನಕನೇ ವಿಡಿಯೋ ಮಾಡಿದ್ದು. ಇನ್ನು ಕಿಲೋಮೀಟರ್ ಗಟ್ಟಲೆ ಸರತಿನ ಸಾಲಿನಲ್ಲಿ ಭಕ್ತಾದಿಗಳು ತಾಯಿಯ ದರ್ಶನಕ್ಕೆ ನಿಂತಿದ್ದಾರೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಆ ತಾಯಿಯ ಆಶೀರ್ವಾದ ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ ಸದಾ ಇರಲಿ. ಜೈ ಬಂಡಿ ಮಹಾಕಾಳಿ ಅಮ್ಮ.